ಆನ್ ಮಾಡಿಬಿಟ್ಬಿಟ್ಟು ಕ್ಯಾಮ್ರಾ.
ಜಮೀನು ನ್ಯಾಯ ಮಾಡ್ತಾರೆ, ನ್ಯಾಯ ನೀ ನ್ಯಾಯ ನ್ಯಾಯ ಮಾಡ್ತ ಭಯಪ್ಪನ ಜಂಜಾತಿ ನ್ಯಾಯ ಮೊದಲು
ಚಿಕ್ಕಬಳ್ಳಾಪುರ ತಾಲೂಕು ಲಿಂಗಶೆಟ್ಟಿಪುರದಲ್ಲಿ ಈಶಾ ಸನ್ನಿಧಿಯಿಂದ ನಡೆಸುವ ಗ್ರಾಮೋತ್ಸವದ ಕ್ರೀಡಾ ಸ್ಪರ್ಧೆ ನಡೆಸಲು ಅದೇ ಗ್ರಾಮದ ಸರ್ಕಾರಿ ಶಾಲಾ ಕಾಂಪೌಂಡನ್ನು ಸ್ವಚ್ಛಗೊಳಿಸುವ ವೇಳೆ ಪ್ರತ್ಯಕ್ಷನಾದ ಅವಲಗುರ್ಕಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಮಂಜುನಾಥ್ ಎಂಬುವರ ತನ್ನ ಹೆಂಡತಿ ಪದ್ಮಾರೊಂದಿಗೆ ಸ್ವಚ್ಛಗೊಳಿಸ್ತಾ ಇದ್ದ ಗ್ರಾಮದ ರಮ್ಯಾ ಕೃಷ್ಣವೇಣಿ ಎಂಬ ಮಹಿಳೆ ಮೇಲೆ ನೀನ್ಯಾರು ಇದೆಲ್ಲ ಮಾಡಿಸೋಕೆ, ನನಗೆ ಹೇಳದೆ ಮಾಡಿಸ್ತಿದ್ಯಾ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆನ್ನೆಗೆ ಹೊಡೆದು ಹಲ್ಲೆ ಮಾಡಿದ್ದಾನೆ. ಈತನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಂತ ಮಹಿಳಾ ಠಾಣೆಯಲ್ಲಿ ದೂರು ಕೊಟ್ಟಿದ್ರೂ ಕ್ರಮ ಜರುಗಿಸಿಲ್ಲ ಅಂತ ಕೃಷ್ಣವೇಣಿ ಜೊತೆಗೂಡಿದ ಅದೇ ಗ್ರಾಮದ ಮಹಿಳೆಯರು, ರೈತ ಸಂಘದ ಮುಖಂಡರು, ಪಂಚಾಯಿತಿ ಸದಸ್ಯ ಮಂಜುನಾಥ್ ಮನೆ ಬಳಿಯ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದರು.
ಕೆಳಗಡೆ ಹಾಕಪ್ಪ, ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ, ಬಿದ್ದೋಗ್ತಾರೆ ಅಂದ್ರೆ ಬಿದ್ದು ಸತ್ ಮೇಲೆ ಬಂದು ನನ್ನನ್ನು ಮಾತಾಡು ಅಂತ ಕೇಳ್ದ ಯಪ್ಪ. ಎಲ್ಲಾರು ಊರಲ್ಲಿ ಮೆಂಬರ್ ಆಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲಾರ್ನೂ ಸಾಯ್ಸಕ್ ಹೋದೆ.
ಅದಕ್ಕೆ ಪ್ರತಿಯಾಗಿ ಮಂಜುನಾಥ್ ಸಹ ತನ್ನ ಹೆಂಡತಿಯೊಂದಿಗೆ ಪ್ರತಿಧರಣೆಗೆ ಕುಳಿತಿದ್ರು. ಪ್ರತಿಭಟನೆಯಲ್ಲಿ ಕುಳಿತಿದ್ದ ರಮ್ಯಾ ಮಂಜುನಾಥ್ ಸದಸ್ಯನಾದಾಗಿನಿಂದಲೂ ಗ್ರಾಮಸ್ಥರಿಗೆ ಕಿರುಕುಳ ಕೊಡ್ತಾ ಬಂದಿದ್ದಾರೆ. ಹೆಣ್ಣು ಮಕ್ಕಳ ಮೇಲೂ ಸೊಂಟದ ಕೆಳಗಿನ ಭಾಷೆ ಬಳಸಿ ಮಾತನಾಡ್ತಾ ಇದ್ದಾರೆ. ಇದು ಅಧ್ಯಕ್ಷನಾದ ವೇಳೆ ಈಶಾ ಭಾಗದಲ್ಲಿ ಪಂಚಾಯಿತಿ ಜಮೀನನ್ನೇ ಮಾರಾಟ ಮಾಡಿಕೊಂಡು ನುಂಗಿ ನೀರು ಕುಡಿದಿದ್ದಾರೆ. ಲಿಂಗಶೆಟ್ಟಿಪುರ ಗ್ರಾಮದ ಸುತ್ತಮುತ್ತ ಸರ್ಕಾರಿ ಜಮೀನು ಕಬಳಿಸಲು ಹುನ್ನಾರ ನಡೆಸಿದ್ದಾರೆ.
ಜಮೀನು ನ್ಯಾಯ ಮಾಡ್ತಾರೆ, ನ್ಯಾಯ ನೀ ನ್ಯಾಯ ಮಾಡ್ತ
ಶಾಲೆಗೆ ಹೋಗುವ ರಸ್ತೆ ದುರಸ್ತಿಗೂ ಅಡ್ಡಿಯಾಗಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿಧರಣಿ ನಡೆಸಿದ ಪಂಚಾಯಿತಿ ಸದಸ್ಯ ಮಂಜುನಾಥ್ ಜೆಸಿಬಿಯಲ್ಲಿ ನಡೆಸ್ತಾ ಇದ್ದ ಕೆಲಸದ ವೇಳೆ ಪೈಪುಗಳನ್ನು ಕತ್ತರಿಸ್ತಿದ್ದೀರಾ ಯಾಕೆಂತ ಕೇಳಿದ್ರು. ಅಷ್ಟೇ, ಅವರ ಕೆಲಸಕ್ಕೆ ನಾವೇನು ಅಡ್ಡಿಪಡಿಸಿಲ್ಲ, ಅವರೇ ನನ್ನ ಹೆಂಡತಿ ಮೇಲೆ ದೌರ್ಜನ್ಯ ಎಸಗಿ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ ಅಂತ ಆರೋಪ ಕೂಡ ಮಾಡಿದ್ರು.
ವಾಟರ್ ಮ್ಯಾನ್ ಬಂದರು. ವಾಟರ್ ಮ್ಯಾನ್ ಬಂದು ಅಧ್ಯಕ್ಷರು ಕಳ್ಸಿದ್ರು ಅಂತ ಅಂದ್ರು. ಅಧ್ಯಕ್ಷನ ನಾನು ಬೈದೆ. ಅಧ್ಯಕ್ಷರು ಜೆ ಸಿ ಬಿ ಕಳಿಸಿ ಎಲ್ಲ ಪೈಪ್ ಕಿತ್ತಾಕ್ತಾ ಇದ್ದಾರೆ ಅಂತ. ಸ್ಕೂಲ್ ಕಟ್ಟಿಸಿದ್ದೀನಿ, ಶಾಲಾ ಆಟದ ಮೈದಾನ ತೋರಿಸಿ ನರಸಿಂಹ, ಚೆನ್ನಾಗೈತೆ.
ಸರ್, ಈಗ ಗ್ರಾಮದಲ್ಲಿ ಸ್ಕೂಲ್ ಮುಂದೆ ಎಲ್ಲ ಗಲೀಜ್ ತುಂಬಿದೆ, ಕಟ್ಟಡ ಕಲ್ಲುಗಳು ತುಂಬಿದಾವೆ, ಸೌ ಸೌದೆಗಳಿದಾವೆ, ಆಮೇಲೆ ಹುಲ್ಲು ಬೆಳೆದಿದೆ.
ಹಾಂ ಹಾಂ ನರಸಿಂಹ, ಅದೆಲ್ಲ ಕ್ಲೀನ್ ಮಾಡ್ಸಿದ್ದು ನಾನೇ.
ಇವೆಲ್ಲವೂ ಇವೆಲ್ಲವನ್ನು ಕೂಡ ನೀವೇನು ಮಾಡಿಲ್ಲ ಅಂತ.
ಯಾವಾಗೂ ಯಾವಾಗೂ ನಾನೇ ಯಾವಾಗೂ ನಾನೇ ಮಾಡಿಸೋದು. ಹತ್ತು ವರ್ಷದಿಂದ ನಾನೇ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಫೀಲ್ಡ್ ಕಟ್ಸಿದ್ರು ಕುಂಟೆ, ಎಂ ಪಿ ಕುಂಟೆ ಅನ್ಬಿಟ್ಟು ನರಸಿಂಹ, ಅದು ಎಂ ಪಿ ಕುಂಟೆನ ಸರ್ಕಾರ ಪಂಚಾಯತಿಯಲ್ಲಿ ಶಾಲಾ ಆಟದ ಮೈದಾನ ಮಾಡಿಸ್ತಾರೆ. ರೆಸಲ್ಯೂಷನ್ ಮಾಡಿ ಶಾಲಾ ಆಟದ ಮೈದಾನ ಮಾಡಿ ಅದೆಲ್ಲ ಕಾಂಪೌಂಡ್ ಹಾಕ್ಸಿ ನರೇಗಾದಲ್ಲಿ ನಾನೇ ಮಾಡಿಸಿದ್ದು ನರಸಿಂಹಣ್ಣ. ಅವ್ರು ಯಾವಾಗ ಅವ್ರ ಅಕೌಂಟ್ ದುಡ್ಡು ನಾನು ಇದು ಕೊಡ್ತೀನಿ ನಾನು.
ಆಯ್ತು, ಈಗ ನಿಮ್ಮ ಮನೆ ಮುಂದೆ ನಿಮ್ಮ ಊರಿನಲ್ಲಿ ಧರಣಿ ಮಾಡ್ತಾವ್ರೆ.
ಹಾಂ ಹ್ಞೂ
ಅವ್ರ ಆರೋಪ ಮಾಡಿರೋದು ಇಷ್ಟೇ, ಸ್ಕೂಲ್ ಕಾಂಪೌಂಡ್ನ ನಾವು ಕ್ಲೀನ್ ಮಾಡಿಸಿದ್ವಿ, ಹುಲ್ಲೆಲ್ಲ ಇತ್ತು, ನಮ್ಮನ್ನ ಅವ್ಯಾಚ ಶಬ್ದಗಳಿಂದ ಹೊಡೆದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹಾಂ ಇಲ್ಲ ನರಸಿಂಹಣ್ಣ, ಇದೆಲ್ಲ ತಪ್ಪು. ಹಾಂ, ಕಂಪ್ಲೇಂಟ್ ಯಾರು ಕೊಟ್ಟಿರೋದು?
ಏನ್ ಹೇಳುತ್ತೆ?
ಅವ್ರು ಕೊಟ್ಟಿರೋದು ನರಸಿಂಹಣ್ಣ. ಅವರು ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ ಕಂಪ್ಲೇಂಟು. ಇಬ್ಬರು ಕೊಟ್ಟವ್ರೆ. ಫಸ್ಟ್ ಅವ್ರು ಕೊಟ್ಟಿದ್ರು. ಇವಾಗ ಕಂಪ್ಲೇಂಟ್ ಕೊಟ್ಟು ಅದು ಕ್ಲೀನ್ ಮಾಡಿಸಿದ್ದು ನಾನೇ ನರಸಿಂಹಣ್ಣ. ಅಯ್ಯಮ್ಮ ಇಲ್ಲಿ ಮಾತಾಡ್ಕೊಂಡು ನನ್ನ ಮೇಲೆ ಬೈಕೊಂಡು ಹೊಂಟೋದ್ಲು. ನಾನೇ ನಿಂತ್ಕೊಂಡು ಕ್ಲೀನ್ ಮಾಡಿಸಿದ್ದು. ಹೆಣ್ಮಕ್ಳೆಲ್ಲ ಬಂದರು, ನಾನು ಮಾಡಿಸ್ಕೊಡು ಅಂತ ಹೇಳಿದ್ರೆ ಎಲ್ಲ ಮಾಡಿ ವರ್ಷ ವರ್ಷನೂ ನಾನು ಮಾಡಿಸ್ತೀನಿ.
ನೀವು ಮೆಂಬರ್ ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಮ್ಮ ಪ್ರಭಾವವನ್ನು ಬಳಸಿ ಊರಿನಲ್ಲಿರ್ತಕ್ಕಂಥ ಜಮೀನುಗಳನ್ನ ಮತ್ತೆ ಜನರನ್ನ ಬೈಯೋದು ಇದನ್ನೆಲ್ಲ ಕೂಡ ದೌರ್ಜನ್ಯ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಒಂದು ಇಂಚೆಲ್ಲ ಹಾಕೊಂಡಿದ್ರೆ ನರಸಿಂಹಣ್ಣ, ಒಂದು ಇಂಚೆಲ್ಲ ಹಾಕೊಂಡು ತೋರಿಸ್ಬಿಡ್ಲಿ ಅವರು. ನಾನು ಯಾವುದು ಹಾಕೊಂಡಿಲ್ಲ, ಎಲ್ಲ ಸರ್ಕಾರದೇ. ಫಿಲ್ಟರ್ ಕಟ್ಟಿಸಿದೆ, ರಸ್ತೆಗಳು ಮಾಡಿಸಿದೆ. ಸುಧಾಕರ್ ಒಳ್ಳೆ ಅಭಿವೃದ್ಧಿಗಳು ನಮ್ಗೆ ಮಾಡಿ.
ಆನ್ ಮಾಡ್ಬಿಡು, ಆನ್ ಮಾಡ್ಬಿಟ್ಟು ಕ್ಯಾಮ್ರಾ.
ನೋಡ್ದಾ ಸರ್, ಅವ್ರು ದೌರ್ಜನ್ಯ ನೋಡ್ದಾ? ಇವಾಗ ಎಷ್ಟು ಮಾತಾಡ್ತಾ ಇದಾರೆ, ಇವಾಗ ಎಷ್ಟು ದೌರ್ಜನ್ಯ ನೋಡ್ದಾ?
ನೀವು ಬೈದಿದ್ಕೆ ನಾವು ಬೈದಿದ್ದು.
ಕಲ್ಕೊಂಡಮ್ಮ
ಬೈದಿಲ್ವಾ? ಬೈದಿಲ್ವಾ?
ಕಾಲೇಜ್
ನೀವ್ ಬೈದಿದ್ದೀಯಾ?
ఇద్దరి మీద కేసు బుక్స్ నడి, ఇద్దరి మీద కేసు బుక్స్ నడమ్మా, ఇద్దరి మీద కేసు నడి వాళ్ళ మీద.